ಕಳೆದ ಎಂಟು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕ ಡಾಕ್ಟರ್ ನೇಮಿನಾಥ್ ತಪ್ಕಿರೆ ಅವರು ನನ್ನ ಸಾವಿಗೆ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಹಾಗೂ ಉನ್ನತ ಶಿಕ್ಷಣ ಸಚಿವರೇ ಹೊಣೆಗಾರ ಎಂದು ಆತ್ಮ ಬಲಿದಾನದ ಪತ್ರ ಬರೆದು ನಾಪತ್ತೆ ಆಗಿರುವ ಘಟನೆ ಬೆಳಕಿಗೆ ಬಂದಿದೆ. ಕಳೆದ ಎರಡು ದಿನಗಳಿಂದ ಅತಿಥಿ ಉಪನ್ಯಾಸಕ ಡಾಕ್ಟರ್ ನೇಮಿನಾಥ್ ತಪ್ಕಿರೆ ಅವರು ನಾಪತ್ತೆಯಾಗಿದ್ದು, ಚಿಕ್ಕೋಡಿ ಪೊಲೀಸರು ಶೋಧ ಕಾರ್ಯ ಕೈಗೊಂಡಿದ್ದಾರೆ. ಮೂಲತಃ ಬೆಳಕುಡ ಗ್ರಾಮದವರಾದ ತಪ್ಕಿರೆ ಅವರು ನಿಪ್ಪಾಣಿಯ ಪ್ರಥಮ ದರ್ಜೆ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಕನ್ನಡದ ಅತಿಥಿ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸುತ್ತಿದ್ದರು. ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರ ಹತ್ತು ತಿಂಗಳಿನ ಕಾಂಟ್ರಾಕ್ಟವು ಕಳೆದ ಈ ಎರಡು ಆಗಸ್ಟ್ರಂದು ಮುಕ್ತಾಯವಾಗಿದೆ. ಹೀಗಾಗಿ ಕಳೆದ ಎರಡು ತಿಂಗಳಿನಿಂದ ಉಪನ್ಯಾಸಕ ನೇಮಿನಾಥ್ ಸೇರಿದಂತೆ ರಾಜ್ಯದ ಸಾವಿರಾರು ಅತಿಥಿ ಉಪನ್ಯಾಸಕರು ಕೆಲಸವಿಲ್ಲದೆ ಇರುತ್ತಾರೆ. ಸೋಮವಾರ ಮಧ್ಯಾಹ್ನ ನೇಮಿನಾಥ್ ಅವರು ರಾಜ್ಯ ಮಟ್ಟದ ಅತಿಥಿ ಉಪನ್ಯಾಸಕರ ವಾಟ್ಸ್ಆ್ಯಪ್ ಗ್ರೂಪ್ನಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವ ಪತ್ರ ಬರೆದಿದ್ದಾರೆ. ನನ್ನ ಸಾವಿಗೆ ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿಗಳು ಹಾಗೂ ಉನ್ನತ ಶಿಕ್ಷಣ ಸಚಿವರು ನೇರ ಹೊಣೆಗಾರರು ಎಂದು ಬರೆದಿದ್ದಾರೆ. ನನ್ನ ಬಂಧು ಮಿತ್ರರಿಗೆ ಜಯವಾಗಲಿ, ಕ್ಷಮೆ ಇರಲಿ. ಮುದ್ದು ಮಗಳೇ, ಅಮ್ಮನ ಜೊತೆಗೆ ಖುಷಿಯಾಗಿರು. ನಿಮ್ಮಪ್ಪ ಮತ್ತೆ ಹುಟ್ಟಿ ಬರುತ್ತಾನೆ. ಸುಂದರವಾದ ಬದುಕು ಕಟ್ಟಿಕೊಂಡು ಬಾಳಬೇಕಾದ ಅತಿಥಿ ಉಪನ್ಯಾಸಕರೆಲ್ಲ ಇಂದು ಅತಂತ್ರವಾಗಿ ಓಡಾಡುವ ಪರಿಸ್ಥಿತಿ ಬಂದಿದೆ. ಕೆಸೆಟ್, ನೆಟ್, ಪಿಎಚ್ಡಿ ಪಡೆದು ಕೊಂಡಿದ್ದರೂ ಸರ್ಕಾರ ಕಾಲಕ್ಕೆ ಸರಿಯಾಗಿ ನೇಮಕಾತಿ ಮಾಡಿಕೊಳ್ಳದೆ ಇರುವುದರಿಂದ ಅತಿಥಿ ಉಪನ್ಯಾಸಕರಾಗಿದ್ದಾರೆ. ಹತ್ತಾರು ಪುಸ್ತಕ ಪ್ರಕಟಿಸಿ, ಹತ್ತಾರು ಸಂಶೋಧನಾ ಲೇಖನ ಪ್ರಕಟಿಸಿ, ಖಾಯಂ ಉಪನ್ಯಾಸಕರಿಗಿಂತ ಉತ್ತಮ ಬೋಧನೆ ಮಾಡಿ ವಿದ್ಯಾರ್ಥಿಗಳಿಂದ ಮೆಚ್ಚುಗೆ ಪಡೆದುಕೊಂಡು ತಮ್ಮ ಬದುಕನ್ನು ತೀಯುತ್ತಿರುವ ಅತಿಥಿ ಉಪನ್ಯಾಸಕರು ಅಭದ್ರತೆ ಅನುಭವಿಸಬೇಕಾಗಿದೆ ಎಂದು ಕಳೆದ ಎರಡು ದಿನಗಳಿಂದ ನೇಮಿನಾಥ್ ಅವರ ಫೋನ ಬಂದಾಗಿದ್ದು, ಚಿಕ್ಕೋಡಿ ಪೊಲೀಸರು ಹುಡುಕಾಟ ಕಾರ್ಯ ನಡೆಸಿದ್ದಾರೆ. ಈ ಕುರಿತು ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.